ಇವತ್ತಿನ ವಿಡಿಯೋ ಏನು ಅಂತಂದರೆ, ನಾನು ಇವತ್ತು ಕಾರ್ ಡ್ರೈವ್ ಮಾಡ್ತಾ ಇದ್ದೀನಿ. ನನ್ನ ಹಸ್ಬೆಂಡು ಕಾರ್ ಡ್ರೈವ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದಾರೆ. ರೆಡಿನಾ? ಕೊಡ್ತೀರಾ ಕಾರ್ ನನ್ನ ಕೈಗೆ?
ಹ್ಮ್ ಎತ್ಕೋಬೇಕು ಕಾರ್ನ.
ಹ್ಞೂ
ಕೈ ಕೇಳ್ತಾ ಇರೋದು ನೀನು, ಸ್ಟೇರಿಂಗ್ ಕೊಡ್ತೀಯ ಅಂತ ಕೇಳ್ಬೇಕು, ಕಾರ್ನ್ ಕೊಡ್ತೀಯ ಅಂತಲ್ಲ.
ಮೀನ್ಸ್ ಏನಿದೆ ಇಷ್ಟೊಂದು ಬಿಸಿ ಇದೆ, ಹಾಟ್ ಆಗಿದೆ.
ಬಿಸಿಲು ಆಚೆ ಕಡೆ ಹೆಂಗಿದೆ?
ಬಿಸಿಲಲ್ಲ ನಮ್ಮ ಮೂರು ಥರ ಹಾಟ್ ಆಗಿದೆ. ಓಕೆ, ಈ ಕಡೆ
ನೀನು ಓಡಿಸ್ತೀನಿ ಅಂದ್ರೆ ನನಗೆ ತಲೆ ಬಿಸಿ ಆಗೋದು. ಯಾರ್ಯಾರು ಇನ್ಶೂರೆನ್ಸ್ ಮಾಡಿಸ್ಕೊಂಡಿರಲ್ಲ ಯಾರು ಗೊತ್ತು ಇನ್ಶೂರೆನ್ಸ್.
ನಾನು ಅಷ್ಟು ಕೆಟ್ಟದಾಗ ಏನು ಓಡಿಸಲ್ಲ.
ಚೆನ್ನಾಗಿ ಹೆಂಗಿದೆ ಗೊತ್ತಾ ಕಾಲ? ಓಡಿಸೋ ಜಾಗದಲ್ಲಿ ನೀನಿದ್ರು ಕೂಡ ಅಕಸ್ಮಾತ್ ಯಾರಿಗಾದ್ರೂ ಟಚ್ ಆದ್ರೆ ಪಕ್ಕದಲ್ಲಿ ಬಂದು ನನಗೆ ಹೊಡೆಯೋದು. ಹೇಳ್ಕೊಡ್ತಾ ಇದ್ದೀನಿ ಅಂತ ನೋಡು. ದಾರಿಲಿ ಯಾರು ಇಲ್ಲ ಅನ್ನೋ ಒಂದು ನಂಬಿಕೆ ಮೇಲೆ ಕೊಡ್ತಾ ಇದ್ದೀನಿ. ಕೂದಲು ಸರಿ ಮಾಡ್ಕೊಂಡ, ಪೌಡ್ರ್ ಹಾಕೊಂಡ, ಇದನ್ನೆಲ್ಲ ಕಾರ್ ಹತ್ತದಾಗ ನೋಡ್ಬೇಕಾಗಿರೋದು, ಅಲ್ಲಿ ಏನೇನಿದೆ ಅಂತ ನೋಡ್ಬೇಕು.
ನೀವೇ ಹಾಕ್ಬಿಡಿ ಗೇರು, ಪಕ್ಕದಲ್ಲಿ ಸುಮ್ಮನೆ ಕುತ್ಕೊಳ್ಳೋ ಬದಲು.
ಹ್ಮ್ ಅದಕ್ಕೆ ಇವಾಗೆಲ್ಲ ವುಮೆನ್ಸ್ಗೆ ಅಂತಾನೆ ಗೇರ್ಲೆಸ್ ಬಂದಿರೋದು. ಒಂದು ಬ್ರೇಕ್ ಕ್ಲಚ್ ಇರುತ್ತೆ, ಇಲ್ಲೇನಿಲ್ಲ ನನಗೆ. ಅಲ್ಲಿ ಬಿದ್ದು ಕಾಲು ಬೀಳ್ಬೇಕಾಗತ್ತೆ ನಿನಗೆ ಮತ್ತೆ. ಸ್ಟೇರಿಂಗ್ ಏನಕ್ಕೆ ತಿರ್ಗಿಸ್ತೀಯ? ಪವರ್ ಸ್ಟೇರಿಂಗ್ ಇದು. ನೋಡಿ, ನೀನು ಓಡಿಸ್ತಾ ಇರೋದು ಬೆವ್ರು ಕಿತ್ಕೊಂತ ಇದೆ ಬೈಕ್.
ಫ್ರೆಂಡ್ಸ್ ಓಡಿಸ್ತಾ ಇದ್ದೀನಿ.
ಈ ಕಡೆ ಗಮನ ಕಡೆ, ಈ ಕಡೆ ಆ ಕಡೆ ಬರೀ ಗಿಡಗಳು ಹೊಲಗಳೇ ಇರೋದು. ಹೋಗ್ಬಿಟ್ರೆ ಆಚೆ ಕಡೆ ತೆಗೊಳ್ಳೋದು ಕಷ್ಟ ಕಾರಣ. ನಾನು ಇನ್ನೂ ಬುದ್ಧಿವಂತ ನಿಂಗೆ ಹ್ಯಾಂಡ್ ಬ್ರೇಕ್ ತೆಗಿತೀರ ಓಡಿಸೋದು ಕೊಟ್ಟಿದ್ದೀನಿ.
ಹಾ ನೋಡಿ, ನೀವು ಮಾಡೋದೆಲ್ಲ ನನಗೆ ಹೇಳ್ತೀರಾ. ಇಟ್ಕೊಂಡ್ರೆ ಸ್ಟೇರಿಂಗು.
ನೀನು
ನಾನು ಎಕ್ಸ್ ಎಕ್ಸ್ಲೇಟರ್ ಮೇಲೆ ಕಲಿತಿದ್ದೀನಿ. ಇದು ಬಾಯೇ ಬರ್ತಾ ಇಲ್ಲಲ್ಲಪ್ಪ, ವಾಯ್ಸೇ ಬರ್ತಾ ಇಲ್ಲ ಓಡಿಸುವಾಗ ಬೈಕೆ.
ಕೊಡ್ಬೇಡ ಸಾಕು, ನಂಗೆ ಗೊತ್ತೇ ನೀನು ಓಡಿಸ್ತೀಯ ಅಂತ. ಆ ರೇಂಜಲ್ಲಿ ಎಕ್ಸ್ಲೇಟ್ರು.
ನಂಗೆ ಫಾಸ್ಟಾಗಿ ಹೋಗ್ಬೇಕು.
ಹ್ಞೂ ಮತ್ತೆ ಬರೋದಿರಲ್ಲ, ಹೋಗೋದು ಮಾತ್ರ ಇರುತ್ತೆ. ಇಲ್ಲೆಲ್ಲ ಮೇಲೆ
ಬ್ರೇಕ್ ಮೇಲೆ ಐತೆ ಒಂದು ಕಾಲು, ಇನ್ನೊಂದು ಕಾಲು
ಒಂದು ಕಾಲು ಇರೋದು ಕ್ಲಚ್ ಮೇಲೆ, ಇನ್ನೊಂದು ಕಾಲು ಇರೋದು ಎಕ್ಸ್ಲೇಟರ್ ಮೇಲೆ, ಬ್ರೇಕ್ ಮೇಲೆ ಏನಿದೆ? ಮೂರು ಮೂರು ಕಾಲುಗಳಿದೆಯಾ ನಿನಗೆ? ನಿಮ್ಮಂಥವ್ರಿಗೆಲ್ಲ driving ಕಳಿಸ್ಬಿಟ್ರೆ ಸ್ಟೇರಿಂಗ್ ಹಿಡಿಯೋಕೊಬ್ರು, ಗೇರ್ ಹಾಕೋಕೊಬ್ರು, ಇನ್ನೇನು ಮತ್ತೆ ಅಲ್ಲಿ
ನಗ್ಗಿಸ್ಬೇಡ್ರಿ ಓಡಿಸುವಾಗ, ಯಾರಿಗಾದ್ರೂ ಇಕ್ಬಿಟ್ಟಾನ.
ಯಾರು ಇಲ್ಲ ಅಂತ
ಸ್ಲೋ ಆಗಿ ಹೋಗ್ತಾ ಇದ್ರೆ ನಂಗೆ ಒಂಥರ ಅನಿಸ್ತೈತೆ, ಫಾಸ್ಟ್ ಆಗಿ ಹೋಗ್ಬೇಕು ಒಂದ್ ಸ್ವಲ್ಪ ಆದ್ರೂ.
ನಾನು ಕೈ ಬಿಟ್ಟಿದ್ದೀನಿ, ಹೆಂಗಾದ್ರೂ ಮಾಡ್ಕೊ.
ಏ ಇಟ್ಕೊಳ್ರಿ,
ವಿಡಿಯೋ ಆ ಕಡೆ ತೋರ್ಸೋಷ್ಟ್ರಲ್ಲಿ ರೈಡ್ಗೆ ಹೋಗ್ಬಿಟ್ಟಿದ್ದಿಲ್ಲ ಅಮ್ಮ. ಆರ ಏನಕ್ಕೆ ಯಾರಿದ್ದಾರೆ ಅಂತಲ್ಲಿ
ನಾವು ಕಾರ್ ಓಡಿಸ್ತಾ ಇದೀವಿ ಅಂತ ಫೀಲ್ ಬರ್ಲಿ ಅಂತ ಆರನ್ ಹೊಡಿತಾ ಇರೋದು.
ರೈ ನೋಡು, ಒಂದೂರಿಂದ ಇನ್ನೊಂದೂರಿಗೆ ಟ್ರಾನ್ಸ್ಪೋರ್ಟ್ ಆಗಿದೆ.
ಏ ಹ್ಮ್
ಹ್ಞೂ ನೀನು ಹೇಳೋ ಸ್ಪೀಡ್ಗೆ ಹೋಯ್ತು ಅಂದ್ರೆ ಇನ್ನೊಬ್ರನ್ನ ಮೇಲಕ್ಕೆ ಟ್ರಾನ್ಸ್ಪೋರ್ಟ್ ಮಾಡ್ಬಿಡ್ತೀಯ ನೀನು. ನಿಧಾನ ನಿಧಾನ, ಬ್ರೇಕೆ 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 ಬ್ರೇಕ್ ತುಳಿ ಅಂತಂದ್ರೆ ಎಕ್ಸ್ಲೇಟರ್ ಇನ್ನೊಂದು ಸ್ವಲ್ಪ ಹೊತ್ತು ಇತ್ತು ಅಂದ್ರೆ ಶೆಡ್ ಒಳಗಡೆ ಹೊರಟೋಗಿರುತ್ತೆ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಇವತ್ತು ಮಂಡೇ, ಒಂದು ಕಪ್ ಆಫ್ ಗ್ರೀನ್ ಟೀಯಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪಕ್ಷಿಗಳು ಆರಾಮಾಗಿ ಕೂತಿದ್ದಾವೆ ಚಳಿಗೆ. ಈಗ ಸ್ನಾನ ಆಯಿತು, ದೇವ್ರ ಮನೆಗೆ ದೀಪ ಹಚ್ಚಿ ಪೂಜೆ ಕೂಡ ಮಾಡಿದ್ದೀನಿ. ನೋಡಿದ್ರಾ? ಸೊ ಇವತ್ತು ಬೇಗನೆ ಆಯಿತು ಅನ್ಬೋದು ಕೆಲಸಗಳು. ಈಗ ನಾನು ಟಿಫನ್ಗೆ ಬಿಸಿಬೇಳೆ ಭಾತ್ ಮಾಡೋಣ ಅಂತ ಅಂದ್ಕೊಂಡು ತರಕಾರಿ ಬೇಳೆ ಎಲ್ಲ ಬೇಯಿಸ್ಕೊಂಡಿದ್ದೀನಿ ನೋಡಿ. ನೋಡಿ ಚೆನ್ನಾಗಿ ಬೆಂದಿದೆ ಬೇಳೆ. ಇವಾಗ ಕಾಳುಗಳು ಕೂಡ ಒಂದು ರೌಂಡು ಬೇಯಿಸ್ಕೊಂಡೆ ನಾನು. ಇದರಲ್ಲಿ ಕಡಲೆ ಉಸ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಗಣಪತಿ ಟೆಂಪಲಲ್ಲಿ, ಆಂಜನೇಯ ಟೆಂಪಲಲ್ಲಿ ಈ ಪಲ್ಯ ಮಾಡಿಬಿಟ್ಟು ಕೊಡ್ತಾರೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ತನ್ ತರಕಾರಿ ಎಲ್ಲ ಹಚ್ಕೊಂಡೆ, ಇವಾಗ ಒಗ್ಗರಣೆನೂ ಕೂಡ ಹಾಕ್ಕೊಂಡೆ ನೋಡಿ. ಕಾಬು ಕಡಲೆ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಬಿಸಿಬೇಳೆ ಭಾತ್ ಅಂತೂ ತುಂಬ ಚೆನ್ನಾಗಿರುತ್ತೆ.
ನನಗಂತೂ ಫೇವ್ರೆಟ್ ಅಂತಲೇ ಹೇಳ್ಬೋದು. ಬಿಸಿ ಬಿಸಿ ಬಿಸಿಬೇಳೆಬಾತು ವಿತ್ ಖಾರ ಬೂಂದಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನಾವು ಯಾವಾಗೇ ತಿಂದರೆ ಈ ಕಾಂಬಿನೇಷನಲ್ಲಿ ತಿಂದೇ ತಿಂತೀವಿ. ಸೊ ನೋಡಿ, ಫೈನಲಿ ಬಿಸಿಬೇಳೆಬಾತ್ ರೆಡಿ ಆಯಿತು. ಸೊ ಎಲ್ಲ ತರಕಾರಿ ಹಾಕಿರೋದ್ರಿಂದ ಈ ಬಿಸಿಬೇಳೆಬಾತ್ ಕೂಡ ಒಳ್ಳೆ ಟೇಸ್ಟಿ ಆ್ಯಂಡ್ ಹೆಲ್ತಿ ಕೂಡ. ನನಗೋಸ್ಕರ ನಾನು ಡಯಟ್ ಮಾಡ್ತಾಯಿದ್ದೀನಿ ಅಂತ ನನ್ನ ಹಸ್ಬೆಂಡು ಡ್ರೈ ಫ್ರೂಟ್ಸ್ದು ಬರ್ಫಿ ತಂದಿದ್ದಾರೆ. ಸೊ ತುಂಬ ಚೆನ್ನಾಗಿದೆ, ನೀನು ಡಯಟ್ ಮಾಡ್ತೀಯಲ್ಲ, ಇದು ಬೆಲ್ಲ ಹಾಕಿರುತ್ತೆ, ಸಕ್ಕರೆನೂ ಹಾಕಿರಲ್ಲ, ತಿನ್ನು ಅಂತ ಅಂದ್ಬಿಟ್ಟು ಕೊಟ್ಟಿದ್ದಾರೆ. ಚೆನ್ನಾಗಿದೆ. ಮನೆಗೆಲ್ಲ ಕೊಟ್ಟು ಒಂದು ರೌಂಡ್ ಆಯಿತು. ನಂದು ಇವಾಗ ಟಿಫನು ಕೂಡ ಆಯಿತು friends.
Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಏನು ಅಂತಂದರೆ, ನಾನಿವತ್ತು ಕಾರ್ ಡ್ರೈವ್ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡು ಕಾರ್ ಡ್ರೈವ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದಾರೆ. ನೋಡೋಣ, ನಾನು ಓಡಿಸ್ತೀನ ಇಲ್ವೋ ಅಂತ ಗೊತ್ತಾಗುತ್ತೆ. ನನಗೆ ತುಂಬ ದಿನದಿಂದ ಆಸೆ ಇತ್ತು ಕಾರ್ ಓಡಿಸ್ಬೇಕು ಅಂತ. ಇವತ್ತು ಹೇಳ್ಕೊಡ್ತೀನಿ ಅಂತ ಹೇಳಿದ್ದಾರೆ ನನ್ನ ಹಸ್ಬೆಂಡು. ಸೊ ಬನ್ನಿ, ನಾನೇ ಕಾರ್ ಓಡಿಸ್ತೀನಿ ಅಂತ ನೋಡಿರಂತೆ. ಸೊ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಕಂಟಿನ್ಯೂ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇವಾಗ ಕಾರಲ್ಲಿ ಕೂತಿದ್ದೀನಿ. ರೆಡಿನಾ? ಕೊಡ್ತೀರಾ ಕಾರ್ ನನ್ನ ಕೈಗೆ?
ಹ್ಮ್ ಎತ್ಕೋಬೇಕು ಕಾರನ್ನ.
ಹ್ಞೂ
ಕೈ ಕೇಳ್ತಾ ಇರೋದು ನೀನು ಸ್ಟೇರಿಂಗ್ ಕೊಡ್ತೀಯ ಅಂತ ಕೇಳ್ಬೇಕು, ಕಾರನ್ನ ಕೊಡ್ತೀಯ ಅಂತಲ್ಲ.
ಮೀನ್ಸ್ ಅದೇ ಕಾರ್ ಓಡ್ಸೋಕ್ಕೆ ನನ್ಗೆ ಕೊಡ್ತೀರಾ ಅಂತ ಕೇಳಿದ್ದು.
ಹ್ಮ್ ಹ್ಮ್ ಹ್ಮ್
ಏನಿದು ಇಷ್ಟೊಂದು ಬಿಸಿ ಇದೆ, ಹಾಟಾಗಿದೆ.
ಬಿಸಿಲು ಆಚೆ ಕಡೆ ಹೆಂಗಿದೆ?
ಬಿಸಿಲಲ್ಲ, ನಮ್ಮ ಊರ್ ಥರ ಹಾಟಾಗಿದೆ. ಸರಿ, ಓಕೆ, ಈ ಕಡೆ ಬನ್ನಿ.
ಹ್ಞೂ, ನೀನ್ ಓಡಿಸ್ತೀಯ ಅಂದ್ರೆ ನಂಗೆ ತಲೆ ಬಿಸಿ ಆಗೋದು. ಯಾರ್ಯಾರು ಇನ್ಶೂರೆನ್ಸ್ ಮಾಡಿಸ್ಕೊಂಡಿರಲ್ಲ ಯಾರಿಗ್ ಗೊತ್ತು ಇನ್ಶೂರೆನ್ಸ್.
ನಾನು ಅಷ್ಟು ಕೆಟ್ಟದಾಗ ಏನು ಓಡಿಸಲ್ಲ, ಚೆನ್ನಾಗಿ ಓಡಿಸ್ತೀನಿ, ನೋಡ್ಕೊತಾ ಇರಿ. ಎಲ್ಲ ಹೋಗ್ತೀರಾ?
ಈಗ ಆಕ್ಚುಲ್ ಆಗಿ ಹೆಂಗಿದೆ ಗೊತ್ತಾ ಕಾಲ, ಓಡ್ಸೋ ಜಾಗದಲ್ಲಿ ನೀನಿದ್ರು ಕೂಡ ಅಕಸ್ಮಾತ್ ಯಾರಿಗಾದ್ರೂ ಟಚ್ ಆದ್ರೆ ಪಕ್ಕದಲ್ಲೇ ಬಂದು ನನ್ಗೆ ಹೊಡೆಯೋದು.
ಹ್ಞೂ
ಹೇಳ್ಕೊಡ್ತಾ ಇದ್ದೀನಿ ಅಂತ ಅದು ಭಯ.
ಇವಾಗ ಯಾರು ಇಲ್ಲಿ ಬರಲ್ಲ ಬಿಡಿ, ಅಲ್ಲಿ ಅಲ್ವಾ, ಸಿಟಿ ಏನಲ್ವಲ್ಲ.
ಆಲ್ರೆಡಿ ಒಂದ್ಸಲಿ ಓಡ್ಸಿದ್ಯ ಅನ್ನೋ ಧೈರ್ಯದ ಮೇಲೆ ಕೊಡ್ತಾ ಇದ್ದೀನಿ ಅಷ್ಟೇ.
ಸೊ ಬನ್ನಿ ಇವಾಗ ಓಡ್ಸೋಣ.
ಹ್ಮ್ ನೋಡು, ದಾರಿಲಿ ಯಾರೂ ಇಲ್ಲ ಅನ್ನೋ ಒಂದು ನಂಬಿಕೆ ಮೇಲೆ ಕೊಡ್ತಾ ಇದ್ದೀನಿ. ನಗೋದಲ್ಲ,
ಹ್ಞೂ ಕಟ್ ಮಾಡಿ ಆನ್ ಮಾಡಿದ್ರ.
ನೋಡೋಣ. ಹ್ಮ್ ಕೂದಲು ಸರಿ ಮಾಡ್ಕೊಂಡ, ಪೌಡ್ರ್ ಹಾಕೊಂಡ, ಇದನ್ನೆಲ್ಲ ಕಾರ್ ಹತ್ತದಾಗ ನೋಡ್ಬೇಕಾಗಿರೋದು. ಅಲ್ಲಿ ಏನೇನಿದೆ ಅಂತ ನೋಡ್ಬೇಕು, ಅದನ್ನೆಲ್ಲ ಮನೇಲಿ ನೋಡ್ಕೋಬೇಕು.
ಇವಾಗ ಬ್ರೇಕ್ ಎಲ್ಲಿ ಬರುತ್ತೆ?
ಅಲ್ಲೇ ಅಲ್ಲೇ ಬರುತ್ತೆ.
ಇಲ್ಲೇ ಬರುತ್ತಾ?
ಹ್ಮ್, ಅಲ್ಲೇ ಅಲ್ಲೇ ಬರುತ್ತೆ
ಬ್ರೇಕು ಮಧ್ಯದ ಈ ಕಡೆ ಈ ಕಡೆ ಇರೋದಾ?
ಮದ್ದಿದ್ದು.
ಮಧ್ಯದ ಬ್ರೇಕು, ಇದು ಎಕ್ಸ್ಲೇಟ್ರಾ?
ಏ ಅದು ಕ್ಲಚ್ಚು.
ಹಾಂ, ಇದು ಕ್ಲಚ್ಚು, ಇದು ಬ್ರೇಕು, ಇದು ಎಕ್ಸ್ಲೇಟ್ರು, ಇದು ಸ್ಟೇರಿಂಗು.
ಹ್ಮ್ ಹ್ಮ್ ಓಕೆ.
ಅಷ್ಟೇ ತಾನೇ? ಓಡ್ಸಾಕತ್ತೆ ನನಗೆ.
ಆನ್ ಮಾಡ್ದಲೆ ಎಷ್ಟು ದೂರ ಆದ್ರೂ ಓಡಿಸು, ನಂಗೇನು ಭಯ ಇಲ್ಲ. ಆನ್ ಮಾಡ್ಕೋಬೇಕು ಫಸ್ಟ್.
ಆನ್ ಮಾಡ್ಕೊಳ್ಳೋದು
ನಿಂಗೆ ಕರೆಕ್ಟಾಗಿದೆಯಾ ಕಾಲ್ ಅಂದದು ಎಲ್ಲ? ಇನ್ನು ಬೇಕಂದ್ರೆ ಸೀಟ್ ಮುಂದಕ್ಕೆ ಹಾಕೋ.
ಇನ್ನೊಂಚೂರು ಮುಂದೆ ಹಾಕೊಬೇಕು.
ಹಿಂದೆ ಕೇಳಿ ಬೇಡ, ಮುಂದೆ ಕೇಳ್ಕೊ ನೀನು. ಜಾಸ್ತಿ ಆಯ್ತಾ?
ಇಲ್ಲ, ಸಾಕು ಬಿಡಿ, ಸಾಕು ಸಾಕು ಸಾಕು. ಹ್ಞೂ ಸೊ ಫ್ರೆಂಡ್ಸ್ ಓಡಿಸ್ತಾ ಇದ್ದೀನಿ.
ಕಂಫರ್ಟ್. ಹ್ಞೂ
ಭಯ ಆಗ್ತೈತೆ.
ಹ್ಞೂ ಸ್ಟಾರ್ಟ್ ಮಾಡು, ಸ್ಟಾರ್ಟ್ ಮಾಡು.
ಹ್ಞೂ ಸ್ಟೇರಿಂಗ್ ಏನು ಹಿಂಗೈತೆ, ಹಂಗಿರ್ತೀರಾ?
ಆನ್ ಮಾಡೋದು ಸರಿ ಹೋಗುತ್ತೆ. ಫಸ್ಟ್ ನ್ಯೂಟ್ಲಿಗೆ ಇದೆಯಲ್ವ ನೋಡ್ಕೋಬೇಕು.
ಇದು ಗೇರು. ಓಕೆ, ಗೇರು ಹೆಂಗೆ ಹಾಕೋದು?
ಹ್ಞೂ
ನೀವೇ ಹಾಕ್ಬಿಡಿ ಗೇರು.
ಹ್ಞೂ ಅದಕ್ಕೆ ಇವಾಗೆಲ್ಲ ವುಮೆನ್ಸ್ಗೆ ಅಂತಾನೆ ಗೇರ್ಲೆಸ್ ಬಂದಿರೋದು.
ಪಕ್ಕದಲ್ಲಿ ಸುಮ್ಮನೆ ಕುತ್ಕೊಳ್ಳೋ ಬದಲು. ನಾವು ಗೇರ್ ಆ ಕಡೆ ಗೇರ್ ಹಾಕೋ ಕಡೆ ಹೋದ್ರೆ ಮುಂದೆ ಗಾಡಿ ಹೋಗಲ್ಲ ಅಂತ.
ಮುಂದೆ ಗಾಡಿ ಹೋಗುತ್ತೆ, ಯಾರ ಮೇಲೆ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ.
ಓಕೆ, ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹ್ಞೂ
ದೇವ್ರೆ, ಕಾರು ಹುಷಾರಪ್ಪ. ಹಾಂ, ನಾನು ಹುಷಾರಪ್ಪ.
ನಿಲ್ಲು ನಿಲ್ಲು ನಿಲ್ಲು, ಮುಂದಗಡೆ ಗಾಡಿ ಬರ್ತಾ ಇದೆ, ನಿಲ್ಲು ನಿಲ್ಲು ನಿಲ್ಲು. ಅವನಿಗೆ ಇನ್ಶೂರೆನ್ಸ್.
ಹೋ, ಇವತ್ತೆಲ್ಲ ಆಗಲ್ಲ ನಿಮ್ಮ ಹತ್ರ.
ಅಪ್ಪಿ ತಪ್ಪಿ ಈ ಕಡೆ ಡ್ರೈವಿಂಗ್ ಸ್ಕೂಲಲ್ಲಿ ಅಂದ್ರೆ ಇಲ್ಲೂ ಒಂದು ಬ್ರೇಕು ಕ್ಲಚ್ ಇರುತ್ತೆ, ಇಲ್ಲೇನಿಲ್ಲ ನನಗೆ. ಅಲ್ಲಿ ಬಿದ್ದು ಕಾಲಿಗೆ ಬೀಳ್ಬೇಕಾಗತ್ತೆ ನಿನಗೆ ಮತ್ತೆ ಹೊತ್ಕೊಳ್ಳೋದಕ್ಕೆ ನಾನು. ಹಾಂ okay okay, start start start.
ಹ್ಞೂ okay, start ಮಾಡ್ಲಾ? ಹ್ಞೂ
ಒಂದು ದಿನಕ್ಕೆ ಒಂದು ಸ್ವಲ್ಪ ದೂರ ಸಾಕು, ದಿನ ಹಂಗೆ ಕಲಿತಾ ಬಂದರೆ ಒಂದು ವರ್ಷದಲ್ಲಿ ಕಲ್ತು ಬಿಡ್ತೀಯ.
ಆನ್ ಆಗಿಲ್ಲ.
ಇನ್ನೊಂದ್ಸಲಿ ಹೊತ್ತು. ಹಾಂ ಆಯ್ತು.
ಹ್ಞೂ ಆನ್ ಆಯ್ತು. ಹ್ಞೂ
ಕ್ಲಚ್ಚು ಪೂರ್ತಿ ತುಳ್ಕೊ.
ಹ್ಞೂ ಬ್ರೇಕು ತೊಗೊಳ್ಳಿ.
ಹ್ಞೂ ಹಾಕು, ಗೇರ್ ಹಾಕ್ಲಾ?
ಹ್ಞೂ
ಹಾಂ, ಕ್ಲಚ್ ಲೈಟಾಗಿ ಬಿಡು.
ಬ್ರೇಕು.
ಅಲ್ಲಿ ಕೆಳಗಡೆ ನೋಡ್ಬೇಡ, ಮುಂದಗಡೆ ನೋಡು.
ಹ್ಞೂ ಬ್ರೇಕು.
ಬ್ರೇಕು ಬಿಡು, ಪರವಾಗಿಲ್ಲ, ಇದೇನೋ ಡೌನ್ ಇಲ್ವಲ್ಲ, ಬಿಡು ಬ್ರೇಕು. ಕ್ಲಚ್ ನಿಧಾನಕ್ಕೆ ಬಿಡು, ನಿಧಾನಕ್ಕೆ.
ಹ್ಞೂ
ಲಾಸ್ಟ್ ಟೈಮ್ ಹೇಳ್ಕೊಟ್ಟಿದ್ನಲ್ಲ ಅರ್ಧ ಬಿಡೋದು.
ಹ್ಞೂ ಹ್ಞೂ
ಹಾಂ, ಇವಾಗ ಜರ್ಕ್ ಬಂತು. ಹಾಂ, ಈಗ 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 ಬ್ರೇಕ್ ಬಿಡು, ಬ್ರೇಕ್ ಬಿಡು, ಹೋಗುತ್ತೆ.
ಬ್ರೇಕ್ ಬಿಟ್ಟಿದ್ದೀನಿ.
ಹಾಂ, ಹಂಗೆ ಹಂಗೆ ತಿಳ್ಕೊ. ಹಾಂ, ಗುಡ್ ಗುಡ್, ಪರವಾಗಿಲ್ಲ. ಹಾಂ ಹಾಂ ಸ್ಟೇರಿಂಗ್ ಏನಕ್ಕೆ ತಿರುಗಿಸ್ತೀಯ? ಅದು ಪವರ್ ಸ್ಟೇರಿಂಗ್ ಇದು.
ಎಕ್ಸ್ಲೇಟ್ರ್ ಕೊಡ್ಲಾ?
ನಿಧಾನಕ್ಕೆ ಕೊಡು, ಸ್ಲೋಲಿ. ಬ್ರೇಕ್ ಕಡೆ ಗಮನ ಇರಲಿ. ಬ್ರೇಕ್ ಒಂದು ಅದಕ್ಕೆ ಹೇಳಿದ್ದು ಬ್ರೇಕ್ ಕಡೆನೇ ಗಮನ ಇರಲಿ ಅಂತ.
ಅಲ್ಲಿ ಯಾರೋ ಬರ್ತಾ ಇದ್ದಾರ್ರಿ.
ಸಡನ್ನಾಗಿ ಬ್ರೇಕ್ ಹಾಕಿ ಕ್ಲಚ್ ತುಳಿದ್ರೆ ಬಿಡಬೇಡ, ಸಡನ್ನಾಗಿ ಆಫ್ ಆಗುತ್ತೆ. ನಿಧಾನಕ್ಕೆ ಸಾಕು ನಿನಗೆ. ಫಸ್ಟ್ ಗೇರು ಸೆಕೆಂಡ್ ಗೇರೆಲ್ಲ ನಿಲ್ಲ, ಕ್ಲಚ್ ತುಳ್ಕೊ ಪೂರ್ತಿಯಾಗಿ
ಸಾಕಲ್ಲಿ ಮುಂದೆ ತೋರಿಸ್ರಿ.
ತುಳ್ಕೊ.
ಕ್ಲಚ್ಚ ಯಾಕೆ?
ಏ ಸೆಕೆಂಡ್ ಗೇರ್ಗೆ ಹಾಕ್ತೀನಿ, ಮೊದಲನೇ ಗೇರಲ್ಲೇ ಇದೆ.
ಹ್ಞೂ
ಬ್ರೇಕ್ ಏನಕ್ಕೆ ಹಿಡಿತೀಯ ಕ್ಲಚ್ ತುಳ್ಕೊ ಅಂತಂದರೆ? ಹಾಂ, ಮಾಡಿದ್ಲಪ್ಪ ಆಫು. ಹಾಂ, ಮತ್ತೆ ಕ್ಲಚ್ಚು. ಹಾಂ, ಆನ್ ಮಾಡು, ಆಫ್ ಆಗಿದೆ. ಹಾಂ, ಇವಾಗ ಕ್ಲಚ್ ಇದೆಯಾ?
ಹ್ಞೂ
ಹಾಂ, ಮೊದಲನೇ ಗೇರು. ಹಾಂ, ಮೂವ್. ಭಯ ಬೀಳ್ದಿರ ಓಡಿಸು. ಅಯ್ಯ, ಇಷ್ಟು ಸಲ ಆಫ್ ಮಾಡ್ತಾರಾ?
ಅದೇ ನಾನು ಕಾಣ್ತಾನೆ ಇಲ್ಲ ಸರಿಯಾಗಿ, ಬ್ಲ್ಯಾಕ್ ಕಾಣ್ತಾ ಇದ್ದೀನಿ. ಹಂಗೆ ಇಟ್ಕೊಂಬೇಡಿ, ಹಿಂಗೆ ಇಟ್ಕೊಳ್ಳಿ, ಕ್ಲೀನಾಗಿ ಕಾಣಿಸುತ್ತೆ. ಅದಕ್ಕೆ ನಾನು ಹೇಳಿದ್ದು ತರ್ತೀನಿ.
ಏ ನಿಂಗೆ ವೀಡಿಯೋ ಕಡೆ ಗಮನ ಬಿಟ್ಟು ಕಾರ್ ಹಾಕೋ ಓಡಿಸೋದ್ರ ಕಡೆ.
ಕ್ಲಚ್ ಇಟ್ಕೊಂಡು ಆನ್ ಮಾಡಬೇಕಾ?
ಹ್ಞೂ ನೋಡಿ, ನೀನು ಓಡಿಸ್ತಾ ಇರೋದಕ್ಕೆ ಬೆವ್ರು ಕಿತ್ಕೊಂತ ಇದೆ. ಬೈಕ್ ಅನ್ಕೋಬೇಡ, ಬಿಸಿಗೆ. ಹ್ಞೂ ಕ್ಲಚ್ ಬಿಡು, ಬ್ರೇಕ್ ಮೇಲೆ ಕಾಲು ಬಿಡು. ಹಾಂ, ಎಕ್ಸ್ಲೇಟ್ರ್ ಲೈಟಾಗಿ ಕೊಡಬೇಕು. ಹ್ಞೂ ಲೈಟಾಗಿ ಕೊಡು ಎಕ್ಸ್ಲೇಟ್ರ್. ಹಾಂ, ಕ್ಲಚ್ ಕ್ಲಚ್ ಕಂಟ್ರೋಲ್ ಮಾಡ್ಕೊ ಹಂಗೆ. ಇದು ಇದು ಕಂಟ್ರೋಲಲ್ಲಿ ಇರಬೇಕು. ಹ್ಞೂ ಲೆಫ್ಟ್ಗೆ ಹೋಗ್ತಾ ಇದೆಯಾ? ಹ್ಞೂ ಸಾಕು, ತಿರುಗಿಸೋದಲ್ಲ, ಇಷ್ಟೇ ಸಾಕು. ಸುಮ್ಮನೆ ಇಷ್ಟರಲ್ಲೇ ಮೂವ್ಮೆಂಟ್ ಆಗೋಗುತ್ತೆ. ಹ್ಞೂ ಹೋಗು ಹೋಗು. ಹಾಂ, ಹೋಗ್ತಾ ಇದೆಯಾ ಹೋಗ್ತಾ ಇದೆಯಾ ಹೋಗ್ತಾ ಇದೆಯಾ ಹೋಗ್ತಾ ಇದೆಯಾ. ಪರವಾಗಿಲ್ಲ ಪರವಾಗಿಲ್ಲ.
ಯಾವುದು ಬರ್ತಾ ಇಲ್ಲ ಹಿಂದೆ ಗಾಡಿ.
ಹ್ಞೂ ಅದೇ ಧೈರ್ಯದ ಮೇಲೆ ಓಡಿಸೋದು ಕೇಳ್ತಾ ಇರೋದು.
ಫ್ರೆಂಡ್ಸ್ ಓಡಿಸ್ತಾ ಇದ್ದೀನಿ.
ಈ ಕಡೆ ಗಮನ ಕಡೆ, ಈ ಕಡೆ ಆ ಕಡೆ ಬರೀ ಗಿಡಗಳು ಹೊಲಗಳೇ ಇರೋದು. ಹೋಗ್ಬಿಟ್ರೆ ಆಚೆ ಕಡೆ ತಗೊಳ್ಳೋದು ಕಷ್ಟ ಕಾರ್ನ. ಏ ಒತ್ತು ಕ್ಲಚ್ಚು, ಬ್ರೇಕ್ ಒತ್ಬೇಡ, ಕ್ಲಚ್ ಮಾತ್ರ ಒತ್ತು. ಒತ್ತಿಲ್ಲ. ಹಾಂ ಒತ್ತೆ ಅಯ್ಯಪ್ಪ. ಹಾಂ ಸೆಕೆಂಡ್ ಗೇರು. ಅಪ್ಪ ನಾನು ಇನ್ನೂ ಬುದ್ಧಿವಂತ ನಿಂಗೆ. ಹ್ಯಾಂಡ್ ಬ್ರೇಕ್ ತೆಗಿದ್ದೀರನೇ ಓಡಿಸೋದಕ್ಕೆ ಕೊಟ್ಟಿದ್ದೀನಿ.
ಆ ನೋಡಿ, ನೀವು ಮಾಡೋದೆಲ್ಲ ನನಗೆ ಹೇಳ್ತೀರಾ.
ಇನ್ನು ನೀನು ಈ ಪಾಟಿ ಟೆನ್ಷನ್ ಕೊಡ್ತಾ ಇದ್ರಿ ನನಗೆ.
ನಾನೇನು ಟೆನ್ಷನ್ ಕೊಡ್ತೀನಿ, ನೀವು ಟೆನ್ಷನ್ ತಗೊಂತಿರೋದು. ಇಟ್ಕೊಳ್ರಿ ಸ್ಟೇರಿಂಗು.
ನೀನು ಬ್ರೇಕ್ ಮೇಲೆ ಕಾಲಿಟ್ಕೊಳ್ಳೆ, ಡೌನ್ ಇದು.
ನಾನು ಎಕ್ಸ್ ಎಕ್ಸ್ಲೇಟರ್ ಮೇಲೆ ಕಳೀತಿದ್ದೀನಿ. ಇದ್ದದ್ದು ಬಾಯೇ ಬರ್ತಾ ಇಲ್ಲಲ್ಲಪ್ಪ, ವಾಯ್ಸೇ ಬರ್ತಾ ಇಲ್ಲ ಓಡಿಸುವಾಗ ಬೈಕೆ.
ಅಷ್ಟೇ ಅಷ್ಟೇ. ಹಾಂ ಓಡಿಸ್ತಾ ಇದೀಯ, ಇನ್ನೇನಿದೆ. ಕೊಡಬೇಡವೆ ಸಾಕು, ನಂಗೆ ಗೊತ್ತೇ ನೀನು ಓಡಿಸ್ತೀಯ ಅಂತ. ಆ ರೇಂಜಲ್ಲಿ ಎಕ್ಸ್ಲೇಟ್ರು.
ನಂಗೆ ಫಾಸ್ಟಾಗಿ ಹೋಗ್ಬೇಕು,
ಹ್ಞೂ ಮತ್ತೆ ಬರೋದಿರಲ್ಲ, ಹೋಗೋದು ಮಾತ್ರ ಇರುತ್ತೆ. ಇಲ್ಲೆಲ್ಲ ಟರ್ನಿಂಗ್ ಜಾಸ್ತಿ. ಅಮ್ಮ ಮೊಬೈಲ್ ಇಟ್ಕೊಂಡು ಕೈ ನೋವು ಬಂತಮ್ಮ.
ಅದಕ್ಕೆ ಹೇಳಿದ್ದು ತಗೊಳ್ಳೋಣ ಅಂತ.
ಅದನ್ನೆಲ್ಲ ಇಡ್ತಾ ಇದ್ದೆ ಟ್ರೈಪಾಡ್ನ.
ಹ್ಞೂ
ಎಕ್ಸ್ಲೇಟ್ರ್ ಮೇಲೆ ಆದಷ್ಟು ಇದಿರ್ಬೇಕು. ಎಕ್ಸ್ಲೇಟ್ರ್ ಅಂತೀನಿ, ಬ್ರೇಕ್ ಮೇಲೆ.
ಬ್ರೇಕ್ ಮೇಲೆ ಐತೆ ಒಂದು ಕಾಲು, ಇನ್ನೊಂದು ಕಾಲು.
ಒಂದು ಕಾಲು ಇರೋದು ಕ್ಲಚ್ ಮೇಲೆ, ಇನ್ನೊಂದು ಕಾಲು ಇರೋದು ಎಕ್ಸ್ಲೇಟ್ರ್ ಮೇಲೆ. ಬ್ರೇಕ್ ಮೇಲೆ ಏನಿದೆ ನಿಂಗೆ? ಮೂರು ಮೂರು ಕಾಲುಗಳಿದೆಯಾ ನಿನಗೆ? ಅಲ್ಲ, ಟೆನ್ಷನಲ್ಲಿ ಮತ್ತೆ ಎಕ್ಸ್ಲೇಟ್ರ್ ಹೊಡೆದೆ ಅಂತ ಅನ್ಕೋ, ಮುಂದಗಡೆ ಇರೋನು ಬಿದ್ದೋಗ್ತಾನೆ. ನಿಧಾನ ನಿಧಾನ, ನೀನು ಮೊದಲನೇದ್ರಲ್ಲಿ ನಿಧಾನಕ್ಕೆ ಹೋಗಿ ಪರವಾಗಿಲ್ಲ. ಆಲ್ರೆಡಿ ಇಪ್ಪತ್ತು ಮೂವತ್ತು ಸ್ಪೀಡ್ ಏನಕ್ಕೆ
ಯಾರು ಇಲ್ಲಲ್ಲ ಬಿಡ್ರಿ, ಫಾಸ್ಟಾಗಿ ಹೋಗ್ತೀನಿ.
ಸಡನ್ನಾಗಿ ಬಂತು ಅಂತಂದರೆ.
ತಿರ್ಗಿಸ್ಕೊಳ್ರಿ,
ಇಲ್ಲ ನೀನು ಅಯ್ಯೋ, ನಿಮ್ಮಂಥವ್ರಿಗೆಲ್ಲ driving ಕಳಿಸ್ಬಿಟ್ರೆ ಸ್ಟೇರಿಂಗ್ ಹಿಡಿಯೋಕೊಬ್ರು, ಗೇರ್ ಹಾಕೋಕೊಬ್ರು, ಇನ್ನೇನು ಮತ್ತಲ್ಲಿ
ನಗಿಸ್ಬೇಡ್ರಿ ಓಡಿಸುವಾಗ. ಯಾರಿಗಾದ್ರೂ ಇಕ್ಬಿಟ್ಟಾನ ಎಲ್ಲ ಒಳಗದ್ದಲ್ಲಿ ನೋಡು, ಅಲ್ಲಿ ಯಾರು ಇದ್ರು ಒಳಗದ್ದಲ್ಲಿ ಇಕ್ಬಿಡ್ತೀನಿ.
ಯಾರು ಇಲ್ಲ ಅಂತ ನೀನೇ ಹೇಳ್ತಾ ಇದ್ದಿಲ್ಲ.
ಆಮೇಲೆ ಪಾಪ ಯಾರ್ದೋ ಒಳೆ ಒಳೆ ಹಾಳಾಗೋಗುತ್ತೆ, ಗದ್ದೆ ಗದ್ದೆ ಹಾಳಾಗೋಗುತ್ತೆ.
ಹ್ಞೂ ಸಾಕು ಸಾಕು. ಅಲ್ಲಿ ನೋಡು, ಮತ್ತೆ ಎಕ್ಸಲೇಟರ್ ಕೊಡೋದು.
ಸ್ಲೋಗ್ ಹೋಗ್ತಾ ಇದ್ರೆ ನಂಗೆ ಒಂಥರ ಅನಿಸ್ತೈತೆ, ಫಾಸ್ಟ್ ಆಗಿ ಹೋಗ್ಬೇಕು ಒಂದ್ ಸ್ವಲ್ಪ ಆದ್ರೂ.
ನಾನು ಕೈ ಬಿಟ್ಟಿದ್ದೀನಿ, ಹೆಂಗಾದ್ರೂ ಮಾಡ್ಕೊ.
ಏ ಇಟ್ಕೊಳ್ರಿ.
ಮತ್ತೆ ನೋಡಿ
ಈಗ ಆ ಕಡೆ ತೋರಿಸಿ ಮುಂದೆ ನಾನು ಓಡಿಸ್ತಿರೋದು.
ವಿಡಿಯೋ ಆ ಕಡೆ ತೋರ್ಸೋಷ್ಟ್ರಲ್ಲಿ ರೈಡ್ಗೆ ಹೋಗ್ಬಿಟ್ಟಿದ್ದಿಲ್ಲಮ್ಮ. ತಾಯಿ ಆರ ನೆನಕ್ಕೆ ಇವಾಗ ಯಾರಿದ್ದಾರೆ ಅಂತಲ್ಲಿ.
ನಾವು ಕಾರ್ ಓಡಿಸ್ತಾ ಇದೀನಿ ಅಂತ ಫೀಲ್ ಬರ್ಲಿ ಅಂತ ಹಾರನ್ ಹೊಡಿತಾ ಇರೋದು.
ರೈ ಪೂರ್ತಿಯಾಗಿ ತಿರುಗಿಸ್ಬೇಡ ನೀನು, ಸುಮ್ಮನೆ ಹಂಗೆ ಲಿಟ್ಲ್ ಬಿಟ್ಟು.
ಏ ಏ ಹ್ಮ್
ನಿಧಾನ ನಿಧಾನ. ಏ ಏ ಏ ಏ ಹಾಂ ನೋಡು, ಒಂದೂರಿಂದ ಇನ್ನೊಂದೂರಿಗೆ ಟ್ರಾನ್ಸ್ಪೋರ್ಟ್ ಆಗಿದೆಯಾ?
ಬ್ರೇಕ್ ಮೇಲೆ ಕಾಲಿಟ್ಟಿದ್ದೀನಿ. ಹ್ಮ್
ಹ್ಞೂ, ನೀನು ಹೇಳೋ ಸ್ಪೀಡ್ಗೆ ಹೋಯ್ತು ಅಂದರೆ ಇನ್ನೊಬ್ರನ್ನ ಮೇಲಕ್ಕೆ ಟ್ರಾನ್ಸ್ಪೋರ್ಟ್ ಮಾಡಿಬಿಡ್ತೀಯ ನೀನು. ನಿಧಾನ ನಿಧಾನ, ಬ್ರೇಕೆ ಬ್ರೇಕೆ ಬ್ರೇಕೆ. ಬ್ರೇಕ್ ತುಳಿ ಬ್ರೇಕ್ ತುಳಿ ಅಂತ ಇದ್ರೆ ಹೆಂಗೆಂಗೆ ಹೋಗಿದ್ವಿ ಇವಾಗ ಅದು. ಹ್ಞೂ ವಿಡಿಯೋ ನೋಡ್ದೆ, ಬ್ರೇಕ್ ತುಳಿ ಅಂತಂದ್ರೆ ಎಕ್ಸ್ಲೇಟರ್ ಇನ್ನೊಂದು ಸ್ವಲ್ಪ ಹೊತ್ತು ಇತ್ತು ಅಂದ್ರೆ ಆ ಶೆಡ್ ಒಳಗಡೆ ಹೊರ್ಟೋಗಿರುತ್ತೆ ಕಾರು. ನಗೋದು ಮಾತ್ರ ಬರುತ್ತೆ.
ಬನ್ನಿ ಹೋಗಿ ಕುಂಟೆ ಮೇಲೆ ಆಡೋಣ ಶೆಡ್. ಫ್ರೆಂಡ್ಸ್ ಓಡಿಸಿದ್ದೀನಿ ಫ್ರೆಂಡ್ಸ್ ಅಲ್ಲಿಂದ ಎಷ್ಟು ಚೆನ್ನಾಗಿ
ಒಂದೂವರೆ ಕಿಲೋಮೀಟ್ರ್ ಓಡಿಸಿದ್ಯಾ?
ಒಂದೂವರೆ ಕಿಲೋಮೀಟ್ರ್ ಸಾಕಾ?
ಸಾಕು ಸಾಕು, ಬೇಡ ಬೇಡ, ಸಾಕು ಸಾಕು, ಟೈಮ್ ಆಗುತ್ತೆ.
ಹಿಂಗಿಂದ ಹಿಂಗೆ ಹೋಗ್ಬೇಕು, ನಾನು ಓಡಿಸ್ಕೊಂಡ್ಬರ್ತೀನಿ.
ಒಂದಿನಕ್ಕೆ ಸಾಕು ಈ ಬಿಸಿಗೆ, ಇನ್ನೊಂದು ದಿನ ಕಲಿಸ್ತೀನಿ. ಒಂದೇ ದಿನ ಮಖ ತುಂಬ ಬುಸ್ಕೊಂಡ್ಬಿಟ್ರೆ ಕಷ್ಟ ನೀನು.
ಸರಿ. ಹ್ಞೂ
ನಾಳೆಗೂ ಸ್ವಲ್ಪ ನಾಡಿದ್ದಕ್ಕೆ ಸ್ವಲ್ಪ ಪೆಂಡಿಂಗ್ ಇಟ್ಕೋಬೇಕು.
ಏನೋ ಓಡಿಸ್ದಂಗೆ ಅನಿಸ್ಲಿಲ್ಲ. ಇನ್ನೊಂದು ರೌಂಡ್ ಹೋಗಿದ್ದಿದ್ರೆ ಚೆನ್ನಾಗಿರ್ತಾಯಿತ್ತು.
ಸಾಕು ಸಾಕು, ನಂಗೆ ಟೆನ್ಷನ್ ಆಗ್ತದೆ. ಇದಕ್ಕೆಲ್ಲ ಫೀಲ್ಡ್ ಇರಬೇಕು, ಅವಾಗ ಅಲ್ಲಿ ಯಾರೂ ಇರಲ್ಲ, ಇದು ರೋಡು. ಹ್ಞೂ
ಯಾರು ಸದ್ಯ ನನ್ನ ಅದೃಷ್ಟ ಯಾರೂ ಬರಲಿಲ್ಲ.
ಈಗ ಇಲ್ಲಿವರೆಗೂ ಚೆನ್ನಾಗೇ ಬಂತು. ಇವಾಗ ನೀನು ಬ್ರೇಕ್ ತುಳಿಯೋದು ಸ್ವಲ್ಪ ಲೇಟಾಗಿದ್ರೆ ಅಲ್ಲಿರ್ತಾ ಇತ್ತು ಗಾಡಿ ಕಾರು.
ನಾನು ಹಂಗೆ ಮುಂದೆ ಹೋಗೋಣ ಅನ್ಕೊಂಡೆ.
ಎಲ್ಲಿ ಮುಂದೆ ಶೆಡ್ ಒಳಗಡೆಗ. ಅಯ್ಯೋ, ಅಟ್ಲೀಸ್ಟ್ ನಾನು ಸ್ಟೇರಿಂಗ್ ಆದ್ರೂ ಕಂಟ್ರೋಲ್ ಮಾಡ್ತಾ ಇದ್ದೀನಿ, ಇಲ್ಲ ಅಂತಿಲ್ಲ.
ಓಕೆ,
ಈ ಕಡೆ ಕಂಬ ಇದೆ, ಆ ಕಡೆ ಮನೆ ಇದೆ, ಆ ಕಡೆ ಶೆಡ್ ಇದೆ. ಅಯ್ಯೋ ನೋಡಿದ್ರೆ ಎಕ್ಸ್ಲೇಟರ್ ಕಾಲ್ ಮೇಲೆ
ಮನೆ ಒಳಗಡೆ ಹೋಗಿದ್ರೆ ಕರೆಕ್ಟಾಗಿ ಗೇಟ್ ಹತ್ರ ನಿಲ್ಲಿಸ್ತಾ ಇದ್ದೆ. ಈ ಶೆಡ್ ಹತ್ರ ಹೋಗಿದ್ರೆ ಶೆಡ್ ಒಳಗಡೆ ಹೋಗಿ ಪಾರ್ಕಿಂಗ್ ಮಾಡ್ತಾ ಇದ್ದೆ. ಈ ರೋಡ್ಗೆ ಹೋಗಿದ್ರೆ ಸೀದಾ ಹೋಗ್ತಾ ಇದ್ದೆ. ನನ್ನೇ ನಿಕ್ಬಿಡ್ತೀನಿ ಅನ್ನೋ ಥರ ಮಾತಾಡ್ತೀರಾ
ಟಂಗಿ ಟಂಗಿ. ಸಾಕಮ್ಮ, ನಂಗೆ ನೋಡಿ ನೋಡಿ ನಿಜವಾಗ್ಲೂ ಸೋರೋಗ್ತದೆ. ಇವಾಗ ಟೆನ್ಷನ್ಗೆ ಬಂದಿದ್ದು.
ಫ್ರೆಂಡ್ಸ್. ಟೆನ್ಷನ್ಗೆ ಫ್ರೆಂಡ್ಸ್, ನಾನು ನಾನು ಕಾರ್ ಓಡಿಸೋಷ್ಟೊತ್ತಲ್ಲಿ ನನ್ನ ಹಸ್ಬೆಂಡ್ಗೆ ಬೆವರು ಬಂದ್ಬಿಡ್ತ.
ಇನ್ನೇನು ಹೊರ್ಟಾಗಿರ್ತಾ ಇದ್ದೀನಿ. ಹ್ಞೂ ತಲೆ ಕೂದಲೆಲ್ಲ ಉದುರೋಗುತ್ತೆ ಅಂತ ಹೇಳೋದಕ್ಕೆ ಕೂದಲು ಬೇರೆ ಇಲ್ಲ, ಗುಂಡೋಡ್ಸಿದ್ದೀನಿ ಬೈಕ್. ಹಾಂ, ನಗು ಜಾಸ್ತಿ.
Driving ಸ್ಕೂಲಲ್ಲಿ ಹತ್ತು ಕ್ಲಾಸುಗಳು ಕೊಟ್ಟರೆ ಸ್ಟಾರ್ಟಿಂಗಲ್ಲಿ ಮೂರು ದಿನ ಇಲ್ಲ ನಾಲ್ಕು ದಿನ ಬರೀ ಪಾರ್ಕು ಇಲ್ಲ ಫೀಲ್ಡಲ್ಲೇ ಹೇಳ್ಕೊಡೋದು.
ಹಾಂ ಹಾಂ
ಏನಕ್ಕೆ ಅಂದರೆ ಈ ಥರ ನಿನಗೆ ಅದು ನಾನು ರೋಡಲ್ಲೇ ಕೊಟ್ಟಿದ್ದೀನಿ ಮೊದಲನೇ ಸಲಿಗೆ,
ಇಲ್ಲೆಲ್ಲೂ ಪಾರ್ಕ್ ಫೀಲ್ಡ್ ಎಲ್ಲ ಇಲ್ಲಲ್ಲ.
ಅದಕ್ಕೆ ಇದರಲ್ಲೇ ಓಡ್ಸೋಕೆ ಕೊಟ್ಟಿದ್ದು. ಆ ಟೆನ್ಷನ್ ಟೈಮಲ್ಲಿ ಅವ್ರಿಗೆ ಅಂದರೆ ಲೆಫ್ಟು ಆ ಸೈಡಲ್ಲಿ ಕೂಡ ಬ್ರೇಕು ಇರುತ್ತೆ, ಕ್ಲಚ್ಚು ಇರುತ್ತೆ, ಅವ್ರ ಅವ್ರ ಕಂಟ್ರೋಲಲ್ಲಿ ಇರುತ್ತೆ. ಇಲ್ಲಿ ನನ್ನ ಕಂಟ್ರೋಲಲ್ಲಿ ಸ್ಟೇರಿಂಗ್ ಬಿಟ್ಟರೆ ಇನ್ನೇನು ಇರಲ್ಲ. ಅದೇ ಹೇಳಿಲ್ಲ, ಇಲ್ಲಿ ಡೈ ಹೊಡಿಬೇಕಲ್ಲಿ ಪಾದಕ್ಕೆ, ನಾನು ಹಿಡ್ಕೊಂಡಂಗೆ ಹಿಂಗೆ ನಿಲ್ಲಮ್ಮೋ ಅಂತ
ಆದರೂ ನಾನೇನು ಒಂದೇ ಒಂದು ಸುಮ್ಮನೆ ಹಂಗೆ ಓಡಿಸಿದ್ದೀನಿ ಅಷ್ಟೇ, ಒಂದೇ ಇನ್ನೊಂಚೂರು ಓಡಿಸ್ಬೇಕಿತ್ತು ನನಗೆ.
ಹೇಳಿ. ಓಡ್ಸೋಣ ಓಡ್ಸೋಣ ನಿಧಾನಕ್ಕೆ, ಇನ್ನೊಂದು ದಿನ, ಒಂದೇ ದಿನ ಎಲ್ಲ ತಿನ್ಬಿಡ್ಬಾರ್ದು, ಕಲ್ತ್ಕೊಂಡ್ಬಿಡ್ಬಾರ್ದು.
ಅಲ್ಲ, ನಾನು ಕಾರ್ ಓಡಿಸ್ತೀನ ಧೈರ್ಯವಾಗಿ, ಕಲ್ತ್ಕೊಂತೀನಿ.
ನೀನು ಕಾರ್ ಧೈರ್ಯವಾಗಿ ಓಡಿಸ್ತೀಯ ಅಂತ ನಿಂಗೆ ಕ್ಲಾರಿಟಿ ಇದೆ, ನನಗಿಲ್ಲ.
ನಿಮ್ಗೆ ಯಾಕಿಲ್ಲ?
ಇವಾಗ ನೋಡಲಿಲ್ಲ, ಹೇಳ್ದಿರ ನನ್ನ ಪಾಡಿಗೆ ನಾನು ಏನು ಮಾಡ್ತೇನೆ ಮಾಡು ಅಂತ ಇಟ್ಟಿದ್ದಿದ್ರೆ ಅಲ್ಲಿ ಇಟ್ಬಿಡ್ತಾ ಇದ್ದೆ ಶೆಡ್ ಒಳಗಡೆಗೆ.
ಏನು ಇಲ್ಲ, ಬ್ರೇಕ್ ಆಗ್ತಾ ಇದ್ದೆ.
ನಾನು ಎಷ್ಟು ಸಲ ಬ್ರೇಕು ಬ್ರೇಕು, ಅದ್ರಲ್ಲಿ ವೀಡಿಯೋ ಇದೆ ನೋಡು, ಬ್ರೇಕು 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 ಅಂತ ಹೇಳೋಷ್ಟೊತ್ತಿಗೆ ಸರಿ ಫೋನ್ ಬಂತು
ಹ್ಞೂ ಸೊ ನನ್ನ ಹಸ್ಬೆಂಡ್ ಫುಲ್ಲು ಬ್ಯುಸಿ ಇದ್ದಾರೆ, ಇವಾಗ ಔಟ್ಸೈಡ್ ಹೋಗಬೇಕು.
ಅಂಗಡಿ ಹತ್ರ.
ಸೊ ಅಷ್ಟೇ ಫ್ರೆಂಡ್ಸ್ ಇವತ್ತಿನ driving ವಿಡಿಯೋ.
ಸೊ ಫ್ರೆಂಡ್ಸ್, ತುಂಬ ಜನ ವಿಡಿಯೋ ನೋಡ್ತಾಯಿದ್ದೀರಾ, ಆದರೆ ಲೈಕ್ ಮಾಡ್ತಾ ಇಲ್ಲ. ಸೊ ಪ್ಲೀಸ್ ಲೈಕ್ ಮಾಡಿ.
ನನ್ನ ಹಸ್ಬೆಂಡ್ ಮನೆ ಹತ್ರನೂ ಬಿಡಲಿಲ್ಲ, ಇಲ್ಲೇ ಬಿಟ್ಟು ಹೋಗ್ಬಿಟ್ರು ಅರ್ಜೆಂಟು ಅಂತ.
ಹಾಗೆ ಫ್ರೆಂಡ್ಸ್, ಇವಾಗ ಒಂದು ಮೂರು ಗಂಟೆಲಾಗೆ ನಾನು ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮನೆ ಕೆಲಸ ಎಲ್ಲ ಮಾಡಿ ಊಟ ಎಲ್ಲ ಮಾಡಿದ್ಮೇಲೆ ಸೀರೆ ಉಟ್ಕೊಂಡು ಚೆನ್ನಾಗಿ ರೀಲ್ಸ್ ಮಾಡಿಕೊಂಡೆ. ಸೊ ಈಗ ಮೂರುವರೆ ಆಗಾಗಿದೆ.
ಕೋತಿ ಎಲ್ಲೈತೆ ಅಮ್ಮು?
ಪಾಪನ ಕರ್ಕೊಂಬರೋಣ ಅಂತ ಅಂಗನವಾಡಿಗೆ ಹೋಗಿ ನಾನು ಅಮ್ಮ ಹೋದ್ವಿ.
ಬುಜ್ಜ.
ಈಗ ನೋಡಿ ಪಾಪನ ಕರ್ಕೊಂಬರ್ತಾ ಇದ್ದಾರೆ. ನಮ್ಮ ಅಮ್ಮನೇ ಎತ್ಕೊಂಡ್ರು. ನೀನು ಸೀರೆ ಉಟ್ಕೊಂಡಿದ್ಯಲ್ಲ, ಮಗುನ ಎತ್ಕೊಂಡ್ರು ಬಿದ್ದೋಗ್ಬಿಡ್ತೀಯೇನೋ ಅಂತ ಹೇಳಿ ನಮ್ಮ ಅಮ್ಮನೇ ಪಾಪನ ಎತ್ಕೊಂಡ್ರು. ಸೊ ಇವಾಗ ರಿಟರ್ನ್ ಬ್ಯಾಕು ಮನೆಗೆ ಬರ್ತಾ ಇದ್ದೀವಿ. ಎಲ್ಲರೂ ನನ್ನ ಏನು ಕೇಳ್ತಾ ಇದ್ದಾರೆ ಅಂದರೆ, ಓ ಎಲ್ಲೋ ರೆಡಿ ಆಗಿದೆಯಾ, ಎಲ್ಲೋ ಹೋಗ್ತಾ ಇದೆಯಾ, ಎಲ್ಲಿ ಹೋಗ್ತಿದ್ಯಾ ಅಂತೆಲ್ಲ ಕೇಳ್ತಾಯಿದ್ರು. ಇನ್ನು ರೀಲ್ಸ್ ಮಾಡೋಕ್ಕೆ ಅಂತ ಹೇಳೋಕ್ಕೆ ಇಷ್ಟ ಆಗಲಿಲ್ಲ ನನ್ನ ಕೈಯಲ್ಲಿ. ಇಲ್ಲ ಇಲ್ಲೇ ಹೊರಗಡೆ ಹೋಗಬೇಕು ಅಂತ ಹೇಳ್ಬಿಟ್ಟು ಕರ್ಕೊಂಬಂದ್ಬಿಟ್ಟೆ ಪಾಪನ.
ಅಯ್ಯೋ, ಏನಾಯ್ತು? ಹಾಯ್ ಮಾಡು, ಹಾಯ್ ಮಾಡು, ಎಲ್ಲರಿಗೂ ಹಾಯ್ ಮಾಡು. ಇನ್ನೂ ಜುಜ್ಜಿ ಹೋಗಿಲ್ಲ ನಿಂಗೆ? ಹಾಂ, ಇನ್ನೂ ನಿದ್ದೆ ಕಣ್ಣಲ್ಲೇ ಇದ್ದಾಳೆ ಫ್ರೆಂಡ್ಸ್. ಅಯ್ಯೋ ಪಚಂತಿಯಾ? ಸ್ಕೂಲಲ್ಲಿ ಹೇಳು. ಹಾಂ, ಏನು ಹೇಳ್ಕೊಟ್ರು ಸ್ಕೂಲಲ್ಲಿ? ಅದೆಲ್ಲ ಕ್ಲೀನ್ ಮಾಡ್ತೀನಿ ಬಿಡು. ಇವತ್ತು ರೀಲ್ಸ್ಗೋಸ್ಕರ ಅಂತಲೇ ಸಿಂಪಲಾಗಿ ಸ್ಯಾರಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ತುಂಬ ದಿವಸ ಆಯಿತು, ಅದಕ್ಕೆ ಸ್ಯಾರಿ ಹಾಕ್ಕೊಂಡಿದ್ದೀನಿ ಇವತ್ತು. ಫ್ರೆಂಡ್ಸ್, ಈವ್ನಿಂಗ್ ಆಗೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವತ್ತು ಹೇಗೆ ರೆಡಿ ಆಗಿದ್ದೀನಿ, ಈ ಸ್ಯಾರಿ ಹೇಗಿದೆ ಅನ್ನೋದನ್ನ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ. ರೀಲ್ಸ್ಗೋಸ್ಕರನೇ ರೆಡಿ ಆಗಿದ್ದೀನಿ. ಪಾಪುನ ಕರ್ಕೊಂಡು ಬಂದಾಯಿತು. ಪಾಪು ಚಪಾತಿ ತಿಂದಿದ್ದಾಳೆ ಅಂತ ಹೇಳಿದ್ರು. ಸೊ ಇನ್ನು ಅವಳು ನಿದ್ದೆ ಮಾಡಲ್ಲ, ಅವಳನ್ನ ಆಟಾಡ್ಸ್ಕೊಂಡಿರೋದೆ. ಹಾಗೆ ಫ್ರೆಂಡ್ಸ್, ಫ್ಲಿಪ್ಕಾರ್ಟಲ್ಲಿ ಎಲ್ಲ ಬಿಗ್ ಬಿಲಿಯನ್ ಡೇ ಬಂದಿದೆ. ಅಂದರೆ ಫುಲ್ ಆಫರ್ಸು ಫ್ಲಿಪ್ಕಾರ್ಟಲ್ಲಿ, ಅಮೆಜಾನ್ನಲ್ಲಿ, ಮೀಶೋದಲ್ಲಿ ಎಲ್ಲ ಆಫರ್ಸೇ ಇದ್ದಾವೆ. ಕಡಿಮೆ ರೇಟ್ಗೆ ನಾವು ಏನು ಬೇಕಾದರೂ ತೊಗೊಬೋದು. ಶಾಪಿಂಗ್ ಮಾಡೋಕ್ಕೆ ಬೆಸ್ಟ್ ಟೈಮ್ ಅಂದರೆ ಇನ್ನು ಇವತ್ತೇ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲ ಕಡಿಮೆ ರೇಟಲ್ಲಿ ಒಳ್ಳೊಳ್ಳೆ ಪ್ರಾಡಕ್ಟು ಬಂದಿದೆ. ರೇಟ್ ನೋಡಿ ತಗೊಳ್ಳಿ, ಸ್ಟಾರ್ ಎಷ್ಟು ಸ್ಟಾರ್ ಕೊಟ್ಟಿದ್ದಾರೆ ಅನ್ನೋದನ್ನ ನೋಡಿ ತಗೊಳ್ಳಿ. ಹಾಗೆ ಪರ್ಚೇಸ್ ಮಾಡಿರ್ತಾರಲ್ವ, ಆನ್ಲೈನಿಂದ ಶಾಪಿಂಗ್ ಮಾಡಿರ್ತಾರಲ್ಲ, ಸೊ ಅದನ್ನು ರಿವ್ಯೂ ಕೊಟ್ಟಿರ್ತಾರೆ, ಫೋಟೋ ವೀಡಿಯೋ, ಅದನ್ನೆಲ್ಲ ನೋಡಿ ಪ್ರಾಡಕ್ಟು ಇಲ್ಲ ಆ ಐಟಮು ಕ್ವಾಲಿಟಿ ಎಲ್ಲ ಚೆನ್ನಾಗಿತ್ತು ಅಂತಂದರೆ, ಕಡಿಮೆ ರೇಟಾಗಿತ್ತು, ಆಫರ್ ಇತ್ತು ಅಂತಂದರೆ ತಗೊಳ್ಳಿ. ನಾನು ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಒಳ್ಳೆ ಆಫರಲ್ಲಿ ಕಡಿಮೆ ರೇಟಲ್ಲಿ ಏನು ಬೇಕೋ ಎಲ್ಲ ಸಿಗುತ್ತೆ ಇವಾಗ ಆನ್ಲೈನಲ್ಲಿ, ಯಾಕೆ ಮಿಸ್ ಮಾಡ್ಕೊಳ್ಳೋದಲ್ವಾ? ಯಾಕೆ ಪುಟ್ಟ? ಸೊ ಎಲ್ಲ ಇವತ್ತೇ ಶೇರ್ ಮಾ ಸಾರಿ ಶಾಪಿಂಗ್ ಮಾಡ್ಕೊಳ್ಳಿ. ಕಡಿಮೆ ರೇಟಲ್ಲಿ ಮನೆಗೆ ಏನು ಬೇಕೋ ಎಲ್ಲ ತೊಗೊಬೋದು. ಹಾಗೆ ನೀವು ಜ್ಯುವೆಲ್ರೀಸು, ಸ್ಯಾರೀಸು, ಹಾಗೆ ಮನೆಗೆ ಏನೇನು ಬೇಕೋ ಪಾತ್ರೆಗಳು, ಯೂಸ್ಫುಲ್ ಐಟಮ್ಸ್ ಎಲ್ಲ ತೊಗೊಬೋದು ಆನ್ಲೈನಲ್ಲಿ. ಕಡಿಮೆ ರೇಟು ನೋಡಿಕೊಂಡು ತಗೊಳ್ಳಿ. ಪರವಾಗಿಲ್ಲ, ರಿಟರ್ನು ಮಾಡ್ಬೋದು. ಬಟ್ ಚೆನ್ನಾಗಿರೋ ಐಟಮ್ಸ್ ಏನು ಸಿಗುತ್ತೋ ಅಂತ ಅಂದ್ಬಿಟ್ಟು ಸರ್ಚ್ ಮಾಡಿ ನೋಡಿ ತಗೊಳ್ಳಿ. ನಾನು ತಗೊಳ್ಳೋಣ ಅಂತಿದ್ದೀನಿ. ಏನೇನು ತೊಗೊತೀನಿ ಅಂತೆಲ್ಲ ನೆಕ್ಸ್ಟ್ ದಿನ ಲಾಗಲ್ಲೆಲ್ಲ ಶೇರ್ ಮಾಡ್ಕೊತೀನಿ. ನಾನು ಇನ್ನೂ ಯಾವುದೂ ಆರ್ಡರ್ಸ್ ಮಾಡಲಿಲ್ಲ. ನಿನ್ನೆ ನೋಡಿ ನಾನು ಒಂದು ಇಪ್ಪತ್ತು ನಿಮಿಷ ನಾನು ಮೀಶೋದಲ್ಲೇ ಇದ್ಬಿಟ್ಟೆ, ಏನು ತಗೊಳ್ಳೋದು ಏನು ತಗೊಳ್ಳೋದು ಅಂತ ಅಂದ್ಕೊಂಡು. ಸೊ ಆನ್ಲೈನ್ ಶಾಪಿಂಗ್ ಮಾಡ್ಕೊಳ್ಳಿ. ಬಜೆಟ್ ಏನ ಬಜೆಟ್ ಪ್ಲ್ಯಾನ್ ಆಗಿದೆ. ಆಮೇಲೆ ಏನಾದರೂ ಅಮೌಂಟು ಸೇವಿಂಗ್ಸ್ ಮಾಡಬೇಕು ಅಂದ್ಕೊಳ್ಳೋರು ಇಷ್ಟು ದಿವಸ ಸೇವಿಂಗ್ಸ್ ಮಾಡ್ಕೊಂಬಂದಿರ್ತೀರಾ, ಇವಾಗೆಲ್ಲ ಒಳ್ಳೆ ಕಡಿಮೆ ರೇಟಲ್ಲಿ ಎಲ್ಲ ಆನ್ಲೈನಲ್ಲಿ ಸಿಗ್ತಾ ಇದೆ. ಫುಲ್ ಅಮೆಝಾನಲ್ಲೆಲ್ಲ ಆಫರ್ಸೇ ಇರೋದು. ಸೊ ನೋಡಿ ತಗೊಳ್ಳಿ, ನಾನು ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಬಿಗ್ ಬಾಸ್ ಯಾರೆಲ್ಲ ನೋಡ್ತಾ ಇದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ. ಬಿಗ್ ಬಾಸಲ್ಲಿ ಸ್ವಲ್ಪ ಏನೂ ಗೊತ್ತಿಲ್ಲ, ಅಷ್ಟು ಇಂಟ್ರೆಸ್ಟಾಗಿ ಇಂಟ್ರೆಸ್ಟಿಂಗ್ ಅಂತ ಅನಿಸ್ಲಿಲ್ಲ ನನಗೆ ನೋಡಬೇಕು ಅಂತ. ನೋಡೋಣ ಯಾರ್ಯಾರು ಹೇಗೆ ಆಟ ಆಡ್ತಾರೆ ಅಂತ, ಅದ್ರ ಮೇಲೆ ಡಿಪೆಂಡು ನಾನು ಬಿಗ್ ಬಾಸ್ ನೋಡೋದು. ಬಿಗ್ ಬಾಸ್ ಮಾತ್ರ ನಾನು ಯಾವಾಗಲೂ ನೋಡ್ತಿರ್ತೀನಿ. ಬಿಗ್ ಬಾಸ್ ಯಾಕೆ ನೋಡ್ತೀನಿ ಅಂತಂದರೆ ಎಂಟರ್ಟೈನ್ಮೆಂಟ್ಗೆ. ಆಮೇಲೆ ಸೊ ಯಾವ ವ್ಯಕ್ತಿ, ಆ ವ್ಯಕ್ತಿ ಗುಣ ಏನು, ಆ ವ್ಯಕ್ತಿಯ ವ್ಯಕ್ತಿತ್ವ ಏನು, ಆಮೇಲೆ ಯಾವ ಸಮಯ ಯಾವ ಸಂದರ್ಭದಲ್ಲಿ ಯಾವ ಥರ ಮಾತಾಡ್ತಾರೆ, ಯಾವ ಥರ ಪ್ರಾಬ್ಲಮ್ ಬಂದಾಗ ಸಾಲ್ವ್ ಮಾಡ್ಕೊತಾರೆ, ಯಾರು ಹೆಂಗೆ ಏನು ಅಂತ ಕ್ಲಿಯರಾಗಿ ಗೊತ್ತಾಗುತ್ತೆ. ಆಮೇಲೆ ನನಗೆ ತುಂಬ ಇಷ್ಟ ಆಗೋದು ಬಿಗ್ ಬಾಸಲ್ಲಿ ಅಂತಂದರೆ ಗೇಮ್ಸು. ಗೇಮ್ಸ್ ಆಡೋಕ್ಕೆ ಕೊಡ್ತಾರಲ್ಲ, ತುಂಬಾ ಇಷ್ಟ ಆಗುತ್ತೆ. ಮತ್ತು ಇನ್ನೂ ಹೆಣ್ಮಕ್ಳಿಗೆ ಎಲ್ಲರಿಗೂ ಇಂಟ್ರೆಸ್ಟಾಗಿ ತುಂಬ ಇಷ್ಟವಾಗಿ ನೋಡೋದು ಅಂತಂದರೆ ಏನು ಅಂತಂದರೆ ಬಿಗ್ ಬಾಸಲ್ಲಿ ನಡೆಯೋ ಜಗಳ. ಸೀರಿಯಸ್ಲಿ ಫ್ರೆಂಡ್ಸ್, ನನಗೆ ಜಗಳ ನೋ ನೋಡೋಕ್ಕೆ ಇಷ್ಟ ಆಗುತ್ತೆ. ಯಾಕೆ ಗೊತ್ತಾ? ಅವ್ರ ರಿಯಾಲಿಟಿ ಗೊತ್ತಾಗುತ್ತೆ, ಯಾರು ಹೆಂಗೆ ಏನು ಅಂತ ಗೊತ್ತಾಗುತ್ತೆ. ಒಂದು ಪರ್ಸನ್ನ ಇವಾಗ ಒಂದು ಹೀರೋ ಅಂತಂದರೆ ಸಿನಿಮಾದಲ್ಲಿ ಒಂದು ಹೀರೋ ಅಂದರೆ ಹಾಗೆ ಹೀಗೆ ಅಂತೆಲ್ಲ ನಾವು ಕಲ್ಪನೆ ಮಾಡ್ಕೊಂಡಿರ್ತೀವಿ. ಬಟ್ ಅದು ರಿಯಾಲಿಟಿ ಶೋ ಇರೋದ್ರಿಂದ ರಿಯಾಲಿಟಿ ಗೊತ್ತಾಗುತ್ತೆ ಅವ್ರಿಗೆ, ಕೋಪ ಬಂದಾಗ ಜಗಳ ಆ ಟೈಮಲ್ಲಿ. ಸೊ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ ನನಗೆ. ಮೇನ್ ಅಂತಂದರೆ ಅಂದರೆ ವಿಭಿನ್ನವಾಗಿರೋ ಒಂದು ಹದಿನಾರು ಜನ ಕಂಟೆಸ್ಟ್ ಕಂಟೆಸ್ಟೆಂಟು ಒಂದೇ ಜಾಗದಲ್ಲಿ ಎಲ್ಲರ ಜೊತೆ ಇರ್ತಾರಲ್ಲ, ಹೇಗಿರ್ತಾರೆ ಏನು ಅಂತ ಅನ್ನೋದು ಒಂದು ಕ್ಯೂರಿಯಾಸಿಟಿ, ಅಂದರೆ ಎಂಟರ್ಟೈನ್ಮೆಂಟಾಗೂ ಇರುತ್ತೆ, ಸ್ವಲ್ಪ ಇಂಟ್ರೆಸ್ಟಾಗೂ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾವಾಗಲೇ ಬಿಗ್ ಬಾಸ್ ನೋಡುವಾಗ ಯಾರಾದರೂ ಒಬ್ಬರಾದ್ರೂ ಇಷ್ಟ ಆಗ್ತಾಯಿದ್ರು ಸೀಸನಲ್ಲಿ, ನಾನು ಆ ಒಬ್ರಿಗೋಸ್ಕರ ಆದರೂ ನೋಡ್ತಾ ಇದ್ದೆ ನಾನು ಬಿಗ್ ಬಾಸ್ ಸೀಸನು. ಈ ಸೀಸನಲ್ಲಿ ನನಗೆ ಅಷ್ಟೊಂದು ಇಷ್ಟಪಟ್ಟು ನೋಡೋ ಅಂಥ ವ್ಯಕ್ತಿ ಯಾರೂ ಕಾಣಿಸ್ಲಿಲ್ಲ. ಸೊ ನೋಡೋಣ, ಒಂದೆರಡು ಮೂರು ಎಪಿಸೋಡ್ ನೋಡೋಣ, ಇಂಟ್ರೆಸ್ಟ್ ಇದ್ದರೆ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ಮೇಲೆ ನಾನು ಬಿಗ್ ಬಾಸ್ ನೋಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇಷ್ಟ ಆಗುತ್ತೆ ನನಗೆ ಬಿಗ್ ಬಾಸ್. ನಿಮ್ಗೆ ಯಾರಿಗೆಲ್ಲ ಬಿಗ್ ಬಾಸ್ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ.
ಸೊ ಇದಾದಮೇಲೆ ರಾತ್ರಿ ಅಡುಗೆ ಮಾಡಿಬಿಟ್ಟು ಪಾಪುಗೂ ಊಟ ಮಾಡಿಸಿ ಅವಳು ಆಟ ಆಡ್ತಾ ಇದ್ದಾಳೆ ನೋಡಿ. ನನ್ನ ಹಸ್ಬೆಂಡು ಇನ್ನೂ ಮನೆಗೆ ಬಂದಿಲ್ಲ, ಇನ್ನೂ ಲೇಟ್ ಆಗುತ್ತೆ, ನೀನು ಊಟ ಮಾಡು ಅಂತಂದರು. ಸರಿ ಪಾಪುನ ಮಲಗಿಸ್ಬೇಕಲ್ವ ಅಂತ ಅಂದ್ಬಿಟ್ಟು ನಾನು ಊಟ ಮಾಡಿದೆ, ಪಾಪುಗೂ ತಿನ್ನಿಸ್ದೆ. ಮನೆಯಲ್ಲಿ ಎಲ್ಲರದ್ದು ಆಗೋಯ್ತು ಊಟ. ನನ್ನ ಹಸ್ಬೆಂಡು ತುಂಬ ಲೇಟ್ ಬರ್ತಾರಂತೆ, ಹನ್ನೆರಡು ಗಂಟೆ ಒಂದು ಗಂಟೆ ಆಗುತ್ತೆ ಅಂತ. ಅವ್ರು ಆ್ಯಕ್ಚುಲಿ ಬ್ಯಾಂಗ್ಳೂರ್ಗೆ ಹೋಗಿದ್ದಾರೆ ಕೆಲಸದ ಮೇಲೆ. ಸರಿ ನಾ ಅವ್ರು ಬರೋದು ಲೇಟ್ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ನಾನು ಪಾಪನೂ ಮಲಗಿಸಿ ನಾನು ಮಲ್ಕೊಂಬಿಟ್ಟೆ. ಇಲ್ಲಿ ತಾತಗೆ ಅಳು ಅಳು ಅಂತ ಅಂದ್ಬಿಟ್ಟು ನನ್ನ ಮಗಳು ತುಂಬ ಹಠ ಮಾಡ್ತಾಯಿದ್ದಾಳೆ. ನಮ್ಮಪ್ಪ ಅಳೋ ಥರ ಆ್ಯಕ್ಟಿಂಗ್ ಮಾಡ್ತಾಯಿದ್ದಾರೆ. ನ್ಯೂಸ್ ಅಂತೂ ಹೆವಿ ನೋಡ್ತಾ ಇದ್ದಾರೆ ನಮ್ಮಪ್ಪ ಎರಡು ಮೂರು ದಿನದಿಂದ. ನನಗಂತೂ ಅದೇ ನೋಡಿ ನೋಡಿ ಕೆಟ್ಟೋಯ್ತು ತಲೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಲಾಗ್ನ ಎಂಡ್ ಮಾಡ್ತೀನಿ. ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thanks for watching. Bye everyone.